ದಾಖಲಿಸಿ, ದಾಖಲಿಸಿ, ವಜಾಗೊಳಿಸಿ, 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 ವಜಾಗೊಳಿಸಿ.
ಮೈಸೂರು ಜಿಲ್ಲೆ ಪಿರಿಯಾಪಟ್ಟಣ ತಾಲೂಕು ಬೆಟ್ಟದಪುರ ವ್ಯಾಪ್ತಿಲಿ ದಿನಾಂಕ 12-11-2021ರಲ್ಲಿ ಒಂದು ಅಸ್ಥಿಪಂಜರ ಸಿಗ್ತದೆ ಅಸಹಜ ಸಾವು ಪ್ರಕರಣದಲ್ಲಿ. ಅಂತಹ ಪ್ರಕರಣದಲ್ಲಿ ಅಲ್ಲಿನ ಸರ್ಕಲ್ ಇನ್ಸ್ಪೆಕ್ಟರ್ ಆಗಿರ್ತಕ್ಕಂಥ BG ಪ್ರಕಾಶ ಆ ಸ್ಕೆಲಿಟನ್ ಬಾಡಿನ ಆದಿವಾಸಿ ಸಮುದಾಯದ ಸುರೇಶನ್ ಮೇಲೆ ಆ ವ್ಯಕ್ತಿನ ಆ ಕೇಸಲ್ಲಿ ಫಿಟ್ ಮಾಡಿ ಆತನಿಗೆ ನ್ಯಾಯಾಲಯಕ್ಕೆ ಸುಳ್ಳು ಚಾರ್ಜ್ ಶೀಟನ್ನು ಸಲ್ಲಿಸಿ ಆ ಆದಿವಾಸಿ ಸಮುದಾಯದ ಸುರೇಶನಿಗೆ 2 ವರ್ಷಗಳ ಕಾಲ ಜೈಲು ಶಿಕ್ಷೆಯನ್ನು ಅನುಭವಿಸೋ ರೀತಿ ಮಾಡ್ತಾರೆ. ಇದನ್ನು ನ್ಯಾಯಾಲಯ ಅನುಮಾನ ಬಂದು ಕೂಡ ನ್ಯಾಯಾಲಯ ಆ ತನಿಖಾಧಿಕಾರಿ BG ಪ್ರಕಾಶನ ಕರೆದು ನ್ಯಾಯಾಲಯ ಪ್ರಶ್ನೆ ಮಾಡುತ್ತೆ. ಇದೆಲ್ಲ ಇದು ಸುಳ್ಳು ತನಿಖೆ ಆಗಿದೆ, ಇದು ಸುಳ್ಳು ಅಂತ ಹೇಳಿದ್ರು ಕೂಡ ನ್ಯಾಯಾಲಯಕ್ಕೆ ಸುಳ್ಳನ್ನು ಹೇಳಿ ವಂಚಿಸ್ತಾರೆ BG ಪ್ರಕಾಶ ಹಾಗೂ ಆತನ ತನಿಖಾ ತಂಡ. ಅದಾದ ಮೇಲೆ ಅಮಾಯಕ ಸುರೇಶ 2 ವರ್ಷಗಳ ಜೈಲು ಶಿಕ್ಷೆ ಅನುಭವಿಸಿದ ನಂತರ ಅದೇ ಪ್ರಕರಣದಲ್ಲಿ ಸತ್ತಂಥ ಮಹಿಳೆ 2025ರ ಏಪ್ರಿಲ್ 1ನೇ ತಾರೀಕು ಮಡಿಕೇರಿಯಲ್ಲಿ ಹೋಟೆಲಲ್ಲಿ ಕಾಫಿ ಕುಡಿತಾ ಕೂತಿರ್ತಾಳೆ. ಆಗ ಅಲ್ಲಿನ ಆ ಸುರೇಶನ ಕಡೆಯವರು ಹಾಗೂ ಆ ಸಂಬಂಧಪಟ್ಟಂಥ ವಕೀಲರು ನ್ಯಾಯಾಲಯಕ್ಕೆ ಆ ಮಹಿಳೆ ಕರ್ಕೊಬಂದು ವಿಚಾರಣೆಗೊಳಪಡಿಸಿದಾಗ, ನಾನು ಸತ್ತಿಲ್ಲ, ಯಾವುದೇ ರೀತಿ ನಾನು ಬದುಕಿದ್ದೀನಿ, ನಾನು ಬೇರೆ ಕಡೆ ವಾಸ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾರೆ. ಹೇಳಿದಾಗ ನ್ಯಾಯಾಲಯ ಆ ತನಿಖಾಧಿಕಾರಿಯಾಗಿರ್ತಕ್ಕಂಥ ಇನ್ಸ್ಪೆಕ್ಟರ್ BG Suresh ಮತ್ತು ಆ ಎಲ್ಲ ತನಿಖಾ ತಂಡದ ಪೊಲೀಸರ ಮೇಲೆ ತನಿಖೆಗೆ ಆದೇಶಿಸಿದೆ. ಆದರೆ ಈ ಪ್ರಕರಣದಲ್ಲಿ ದಲಿತ ದೌರ್ಜನ್ಯ ಮತ್ತು ಪರಿಶಿಷ್ಟ ಜಾತಿ ದೌರ್ಜನ್ಯ ಪ್ರಕರಣದ BG Prakash ಮೇಲೆ ದಾಖಲು ಮಾಡಬೇಕು. ಹಾಗೂ ಇದು ಸ್ಪಷ್ಟವಾದ ಮಾನವ ಹಕ್ಕು ಉಲ್ಲಂಘನೆಯ ಕೆಲಸ. ನಿರಪರಾಧಿನ ಕರ್ಕೊಬಂದು ಆತನಿಗೆ ಸಂಬಂಧ ಇಲ್ಲದೆ ಇರತಕ್ಕಂಥ ಕೊಲೆಯಲ್ಲಿ ನಿರಪರಾಧಿಗೆ ಕೊಲೆ ಕೇಸಲ್ಲಿ ಫಿಟ್ ಮಾಡಿ 2 ವರ್ಷಗಳ ಕಾಲ ಆತನ ಜೈಲಲ್ಲಿ ಕೂಡಿಸಿ ಜೈಲಲ್ಲಿ ಕೊಳೆಯೋಂಗೆ ಮಾಡಿದ್ದು ಇದು ಮಾನವ ಹಕ್ಕು ಉಲ್ಲಂಘನೆಯ ಸ್ಪಷ್ಟ ಉಲ್ಲಂಘನೆ ಆಗಿರೋದ್ರಿಂದ BG ಪ್ರಕಾಶ್ ಹಾಗೂ ಪೊಲೀಸ್ ತಂಡದ ಇತರ ಎಲ್ಲ ಸದಸ್ಯರ ಮೇಲೆ FIR ಅನ್ನು ದಾಖಲಿಸಬೇಕು, ಅವ್ರನ್ನ ಈ ಕೂಡಲೇ ಬಂಧಿಸಬೇಕು ಅಂತ ಹೇಳಿ ನಾವು ಆಗ್ರಹಿಸಿ BG Prakash ಮೇಲೆ FIR ದಾಖಲು ಮಾಡಬೇಕು ಅಂತ ಹೇಳಿ ಈ ಪ್ರತಿಭಟನಾ ಧರಣಿ ಮೂಲಕ SP ಅವರಲ್ಲಿ ನಾವು ಆಗ್ರಹಪೂರ್ವಕ ವ್ಯಕ್ತಪಡಿಸ್ತಾ ಇದ್ದೀವಿ.